ನಮಸ್ತೆ ಕನ್ನಡ ಜನತೆಗೆ, welcome to my YouTube channel. ಏನಿಲ್ಲ, ಅಯ್ಯೋ ಅಯ್ಯೋ ಅಯ್ಯೋ, ಬಿತ್ತು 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 ಗಾಡಿ ಬಿತ್ತು. ಏನಿಲ್ಲ, ಎಲ್ಲರೂ ಮಲ್ಕೊಂಡಿದ್ದಾರೆ. ನೈಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಏನಿಲ್ಲ, ನಿದ್ದೆ ಬರತೈತೆ ಸಿಕ್ಕಾಪಟ್ಟೆ. ಅಲ್ಲಿ ಕೂಡ ಖಾಲಿ ಮಾಡಿ ಒಳ ರಿಟರ್ನ್, ಇವತ್ತು ಖಾಲಿಯಾಗಿ ಒಳ ರಿಟರ್ನ್ ಇವತ್ತು ತುಂಬೈತಿ ಗಾಡಿ. ಅಲ್ಲಿ ಆ್ಯಪಲ್ ತುಂಬಿದ್ದೀನಿ ಗಾಡಿಯಲ್ಲಿ. ಅಲ್ಲಿ ಬಿಡ್ಬೇಕಾದ್ರೆ ಲೇಟ್ ಆಗತೈತಿ. ಅಲ್ಲಿ ಬಿಟ್ಟಿದ್ದು ಎಷ್ಟು ಅಂದರೆ 2:30, 3 ಗಂಟೆ ಆಯಿತು. 3 ಗಂಟೆಗಂತ ಬಿಟ್ಟಿದ್ದೆ. 3 ಗಂಟೆಗೆ ಅಲ್ಲಿ ಬಿಟ್ಟು ಒಳ್ಳೆ ರಿಟರ್ನ್ ಅಲ್ಲಿ ತಡಬರಕ್ಕೆ ಬಂದು ಇಲ್ಲಿ ಬಂದು ಘಾಟ್ ಇರ್ತೀನಿ. ಘಾಟಲ್ಲಿ ಅಂತೂ ಸಿಕ್ಕಾಪಟ್ಟೆ ಸ್ಟಾಪ್ ಆಗತೈತಿ. ಏನಿಲ್ಲ, ಗಾಡಿ ಕೂಡ ಮುಂದೆ ಹೋಗ್ತಾಯಿಲ್ಲ. ತಲೆ ಕೆಳಗಡೆಯಿಂದೇನೆ ಮ್ಯಾಲೆ ಘಾಟ್ ಮೇಲಿಂದ ಇನ್ನೂ ಸ್ಟಾಪಿಗೆ ಹೋಗಿಲ್ಲ ನೋಡಿ. ನಿದ್ದೆ ಅಂತೂ ಸಿಕ್ಕಾಪಟ್ಟೆ ಬರತೈತಿ. ಗಾಡಿ ಅಂತೂ ನಿದ್ದೆಗಣ ಗಾಡಿ ಕಿತ್ತಲಾಗೈತಿ. ಗಾಡಿ ಮುಂದೆ ಓಡಲಾಗೈತಿ. ಕಿತ್ತಿನಾಗ ತಲೆ ಮೆಂಟಲ್ ಆಗಿ ಹೊಂಟೈತಿ. ಏನಿಲ್ಲ ನೋಡಿ, ಈ ಟೇಲರ್ದ ನನ್ನ ಮಗ ಅವಾಗಿಂದ ಹಿಡಿದು ಒತ್ತುತ್ತಾ ಇದ್ದಾನ. ಹೇಗೆ ತಳ್ತಾ ಇದ್ದಾನೆ ಗಾಡಿ. ಏನೋ ಒಂದೇನು ತಪ್ಪಿಲ್ಲ, ಗಾಡಿ ದೊಡ್ಡದಾಗೈತದಲ್ಲ, ಗಾಡಿಯಲ್ಲಿ ಬರೋಕೆ ಸ್ವಲ್ಪ ಕಷ್ಟ ಆಗ್ತೈತೆ. ಕರೆಕ್ಟ್ ಟರ್ನ್ ಮಾಡ್ತಾ ಇದ್ದಾನೆ. ಲಾಂಗ್ ಕೇಸ್ ಆಗುತ್ತಲ್ಲ, ಮತ್ತೆ ಇಲ್ಲಿ ಸ್ವಲ್ಪ ಇದಾಗ್ತೈತೆ. ಓಕೆ, ಏನಿಲ್ಲ ನೋಡಿ, ಸಾಕ ಹೋಗ್ತಾ ಇದೆ, ಇದು ಒಂದು ಹೋಗ್ತಾ ಇದೆ. ಅಯ್ಯೋ ಅಯ್ಯೋ ಶಿವನೇ, ಜೈ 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 ಬಜರಂಗಿ. ನೋಡಿ ಹೇಗಿದೆ ನೋಡಿ, ಘಾಟಲ್ಲಿದ್ದೇನೆ ನೋಡಿ, ತುಂಬ ಕಷ್ಟ ಆಗುತ್ತಂತ. ಗಾಡಿ ಹೊಡೆಯುತ್ತೆ ಮಾಡೋಕ್ಕೆ. ಇನ್ನೂ ದೂರ ಐತಿ. ಸ್ವಲ್ಪ ಹಿಂದಗಡೆ ಅವನು ಬಿಟ್ರೆ ಅದೇನಂತ ಲಾಂಗ್ ಆಗುತ್ತೈತೆ. ಪಕ್ಕ ನಮಗೆ ನಾನು ಎರಡು ನೋಡಿ ನೋಡಿ, ಎರಡು ಎರಡು ಎಷ್ಟು ಕಡಗಡೆ ಅಂತ ನೋಡಿ. ಅವ್ರು ಹೇಗೆ ಹೊಡ್ತಿದಾರೆ ನೋಡಿ. ಮಿರರ್ ಕೂಡ ಅವ್ರು ಟಚ್ ಆಗುತ್ತಲ್ಲ. ಹಾಂ? ನೋಡಿ, ಈಗ ಇವನಿಗೆ ಎಷ್ಟು ಜಾಗ ಇದೆ ಇನ್ನು. ಹಾಂ? ಹಿಡಿಬೇಕಲ್ಲ ನನ್ನ ಮಗ.
ನನ್ನ ಬಿಟ್ಟು ಹೋದ್ಮೇಲೆ ತುಂಬಾ ಚೆನ್ನಾಗೇ ಇರ್ಬೇಕಲ್ವಾ? ಮತ್ತೆ ಹೇಗ್ ನೋಡ್ಕೊಳ್ತಿದ್ದಾನೆ ಆ ನಿನ್ನ ಹೊಸ ಲವರ್?
ನಮಸ್ತೆ ಕನ್ನಡ ಜನತೆಗೆ. ಏನಿಲ್ಲ, ನೈಟ್ ವಿಡಿಯೋ ಮಾಡಿದೆ, ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು. ಏನಿಲ್ಲ, ಇವಾಗ ನಾಷ್ಟ ಮಾಡ್ಬೇಕಂತ ಇದ್ದೀನಿ. ನಾಷ್ಟ ಮಾಡಬೇಕು, ಸಿಕ್ಕಾಪಟ್ಟೆ ಹಸಿವಾಗೈತೆ. ಎಷ್ಟಾಗೈತೆ? 10:30, 10:40 ಆಗೈತೆ ಟೈಮು. ಹೌದಾ? ಆಯ್ತಾ, ಸಿಕ್ಕಾಪಟ್ಟೆ ಹಸಿವು ಆಗೈತೆ. ಏನಿಲ್ಲ, ನಿನ್ನೆ ಕೂಡ ಊಟ ಮಾಡಿಲ್ಲ. ಗಾಡಿ ಹೇಗೆ ನಿನ್ನೆ ಅಂದರೆ ನಿನ್ನೆ ಹಂಗೆ ನೈಟೆಲ್ಲ ಪೂರಾ ಬಂದು ಗಾಡಿ ಹಾಗೆ ಖಾಲಿ ಮಾಡಿ ಹಾಗೆ ತುಂಬಕ್ಕೆ ಹೋಗಿದ್ದೆ. ತುಂಬ್ಕೊಂಡು ಬರ್ತಾ ಇದ್ದೇನೆ, ಬಂದಿದ್ದೇನೆ. ಬರ್ತಿದೆ ನೋಡಿ, ಸಿಕ್ಕಾಪಟ್ಟೆ ಹಸಿವಾಗಿದೆ. ಏನಿಲ್ಲ ನೋಡಿ, ಎಲ್ಲ ಕುತ್ಕೊಂಡಿದ್ದೀನಿ. ನಾಷ್ಟ ಮಾಡಕ್ಕೆ ಬಂದಿದ್ದೀನಿ. ನಾಷ್ಟ ಮಾಡಿ ಆಮೇಲೆ ಸಿಗ್ತೇನೆ, ತೋರಿಸ್ತೇನೆ. ಅಮ್ಮ, ಏನೇನು ಕ್ಯಾ ಕ್ಯಾ?
वड़ा पाव.
और?
मिसल.
और राइस है क्या, पलाव है क्या?
हाँ?
ಪಲಾವ್, ರೈಸ್, ರೈಸ್.
ರೈಸ್.
ಅಲ್ಲಿ ವಡಾಪಾವ್, ಮಿಸ್ಲಪಾವ್, ವಡಾಪಾವ್ ಇದೆ.
कितना? दो?
ದೋ ದೋ.
दो वड़ा पाव दे.
ಎಲ್ಲ ಮಿಸ್ಲಪಾವ್ ತಿನ್ನಕ್ಕಾಗಲ್ಲ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಎಣ್ಣೆ ಹಾಕಿರ್ತಾರೆ. ಈ ತಿನ್ನಕ್ಕಾಗಲ್ಲ. ಎಷ್ಟು ದೊಡ್ಡದು ಕೆರೆ ಇದೆ, ಇಲ್ಲೊಂದು ಕೆರೆ ಇದೆ ಆಯ್ತಾ. ಈ ಕೆರೆ ತುಂಬ ದೊಡ್ಡದು ಇದೆ, ನೋಡೋಕೆ ತುಂಬ ದೊಡ್ಡದು. ಆ ಟೈಮಲ್ಲಿ ಮಳೆಗಾಲದಲ್ಲಿ ಇಲ್ಲಿಗೆ ಬರ್ತವೆ ನೀರು, ಈ ರೋಡಿಗೆ ಬರ್ತವೆ ನೀರದಲ್ಲ, ಸಿಕ್ಕಾಪಟ್ಟೆ ತೆಗ್ದಿದೆ ಈ ರೋಡ್, ನೀರು ಇಲ್ಲಿಗೆ ಬರ್ತವೆ ಸೀದಾ. ಕೊಟ್ರು ವಡಪಾವು, ತಿನ್ನೋಣ ಆಯ್ತಾ, ಬನ್ನಿ ತಿನ್ನೋಣ ಬನ್ನಿ. ಹೇಗಿದೆ ವಡಪಾವನು? ಇಲ್ಲಿ ಮಸ್ತ್ ಕೊಡ್ತಾರೆ, ಚೆನ್ನಾಗಿ ಸ್ವೀಟ್ ಇರುತ್ತೆ, ಟೇಸ್ಟಿ ಇರುತ್ತೆ ತಿನ್ನೋಕ್ಕೆ ಆಯಿತಾ. ಏನೇನೋ ಹಾಕಿ ಕೊಟ್ಟಿದ್ರು, ಸರಿಯಾಗಿ ಕೊಟ್ಟಿಲ್ಲ. ಆ ಹುಡುಗ ಕೊಟ್ಟಿದ್ದಾನು, ಆಂಟಿ ಕೊಟ್ಟಿದ್ರು ಮಸ್ತ್ ಕೊಡ್ತಾಳು, ಚೆನ್ನಾಗಿ ಕೊಡ್ತಾಳೆ ಆಂಟಿ. ಹಾಕಿ ಏನದ ಅವರು ಅದು ಇದು ಎಲ್ಲ ಥರ ಹುಡುಗ ಕೊಟ್ಟಿದ್ದಾನಲ್ಲ, ಎಲ್ಲ ನಾನೇ ಹಾಕೋಬೇಕು, ಹೌದಾ? ಅವ್ರ ಆಂಟಿ ಇಲ್ಲ, ಆ ಹುಡುಗನ ಅಪ್ಪ ಕೊಟ್ಟಿದ್ರೆ ಚೆನ್ನಾಗಿ ಕೊಡ್ತಿದ್ರು ಎಲ್ಲ. ಅವ್ರಿಗೆ ಎಲ್ಲ ಥರ ಹಾಕಿ ನಾನೇ ಹಾಕ್ಕೊಂಡಿದ್ದೀನಿ. ಈ ಥರ ಸೆಪ್ರೇಟಾಗಿ ಕೊಟ್ಟಿದ್ದರು. ಸಿಗ್ತೀನಿ ನಿಮಗೆ. ಎಲ್ಲ ನಿದ್ದೆ ಇಲ್ಲ, ಸಿಕ್ಕಾಪಟ್ಟೆ ಕಣ್ಣು ಮುಚ್ತಾ ಇದ್ದಾವೆ. ಇಷ್ಟು ತಿಂದ್ರೆ ನಿದ್ದೆ ಬಂದ್ರೆ ಬತ್ತು, ಹಾಗೇನಿಲ್ಲ. ಹೋಗ್ಬೇಕು, ಹೊಸಪೇಟೆ ಹೋಗ್ಬೇಕು. ಇವಾಗ ಎಲ್ಲಿ ಇಲ್ಲಿ ಪುನಃ ದಾಟಿ ಒಂದು 100 ಕಿಲೋಮೀಟ್ರ್ ಬಂದಿದ್ದೀನಿ. ಇಲ್ಲಿಂದ ಇನ್ನು ಆ ಕಡೆಯಿಂದ 500, ಆ ಕಡೆ ಒಂದು 250, ಇನ್ನು 750 ಕಿಲೋಮೀಟ್ರ್ ಮೇಲೆ ಇದೆ. 700 ಮೇಲೆ ಚಿಲ್ಲರ್ ಇದೆ. ಅಲ್ಲಿಗೆ ಹೋಗ್ಬೇಕು. ಎಷ್ಟೇ ತಿಂದು ಅಲ್ಲಿವರೆಗೂ ಹಾಗೆ ಹೋಗ್ಬೇಕು. ನಿದ್ದಿಲ್ಲ ನೈಟೆಲ್ಲ.
ಸಿರಿತನ ಮನೆತನದಾಕಿ ಬಡವನ ಮನೆಗೆ ಬರತಿ ಹ್ಯಾಂಗ, ಬಡತನದಾಗ ಬಾಳತಿ ಹ್ಯಾಂಗ, ತಾಳತಿ ಹ್ಯಾಂಗ.
ಇದ್ದರ ಗೆಳೆಯ ಈ ನಿನ್ನ ಸಂಗ ಬಾಳೆಲ್ಲ ರಂಗ, ನನಗೈತಿ ನಿನ್ನ ಪ್ರೀತಿಯ ಗುಂಗ ಆಗ ಬ್ಯಾಡದಂಗ.
ಆ ಸ್ವರ್ಗ ಮೂರು ಗೇನ.
ನಮಸ್ತೆ ಕರ್ನಾಟಕ ಜನತೆಗೆ. ಎಲ್ಲ ಆ್ಯಪಲ್ ತುಂಬ್ಕೊಂಡು, ಆ್ಯಪಲ್ ಖಾಲಿ ಆಯಿತು. ನೀರು ಸಿಗ್ತು, ನೀರಿನ ಬಾಟಲು ಅಷ್ಟೊಂದು ಕೂಡ ಅಷ್ಟೊಂದು ಕೂಡ ಆಯ್ತಿದ್ದಾನೆ. ಎಲ್ಲ ಒಳ್ಳೆ ರಿಟರ್ನ್ ಹೋಗಬೇಕು ಇವಾಗ. ಗಾಡಿ ಖಾಲಿಯಾಗಿದೆ, ಮತ್ತೆ ಹೋಗ್ಬೇಕು ಇವಾಗ. ಏನಿಲ್ಲ, ಸಿಂಧನೂರಲ್ಲಿದ್ದೀನಿ ಮತ್ತು ಸಿಂಧನೂರಲ್ಲಿದ್ದೇನೆ. ಪ್ರತಿಯೊಂದು ಇಲ್ಲಿ ಹಣ್ಣು ಇದು ಇದೆ ನೋಡಿ, ದುಕಾನ್ ಇದಾವೆ, ಎಲ್ಲ ಇದಾವೆ.
ಮುದ್ದ ಮಾಡಾಕಿ ಮುದ್ದಮ ಹೋಗ್ಯಾಳು, ಮುದ್ದಾದ ಮೋಸ ಮಾಡಿ. ಚಂದಿದ್ದಾಕಿ ಚಂದಿರಲಿಲ್ಲೋ, ಚಂದಾಗಿ ನನ್ನ ಜೋಡಿ. ಹಗಲೋಗಾಕ ಅವಸರ ಬಾಳಿತ್ತೇನೋ, ಇಲ್ಲ ಹಿಂಗಾಗಬೇಕಂತ ಹಣಿಯಾಗ ಬರದಿತ್ತೇನೋ. ಕೂಡಿ ಕುಂಡೋ ಜಗದಾಗ ಈಗ ಒಬ್ಬ ಕುಂತನೋ, ಆಕಿ ನೆನಪಾಗಿ ಅರ್ಧ ರಾತ್ರ್ಯಾಗನ ಅತ್ತನೋ. ಮುದ್ದ ಮಾಡಾಕಿ ಮುದ್ದಮ ಹೋಗ್ಯಾಳೋ, ಮುದ್ದಾದ ಮೋಸ ಮಾಡಿ. ಚಂದಿದ್ದಾಕಿ ಚಂದಿರಲಿಲ್ಲೋ, ಚಂದಾಗಿ ನನ್ನ ಜೋಡಿ.
ನಮಸ್ತೆ ಕರ್ನಾಟಕ ಜನತೆಗೆ. ಇಲ್ಲ, ಗಾಡಿ ಖಾಲಿ ಮಾಡಿದ್ದೀನಿ, ಆ್ಯಪಲ್ ಖಾಲಿ ಮಾಡಿದೆ. ಮುಂಬೈಯಿಂದ ಬಂದಿದ್ದೆ, ಆ್ಯಪಲ್ ಖಾಲಿ ಮಾಡಿದೆ. ಹೋಗ್ತಾ ಇದ್ದೀನಿ ಇವಾಗ. ಏನಂದರೆ ಹೋಗ್ತಾ ಇದ್ದೀನಿ, ಗಂಗಾವತಿ ಹೋಗ್ತಾ ಇದ್ದೀನಿ. ಗಂಗಾವತಿ ಹೋಗಿ ಅಲ್ಲಿ ಏನದ ನಾಳೆ ಬೆಳಗ್ಗೆ ಏನದ ಪಪ್ಪಾಯ ತುಂಬೋದಿದೆ. ಪಪ್ಪಾಯ ತುಂಬ್ಕೊಂಡು ಮತ್ತೆ ಮುಂಬೈ ಹೋಗ್ಬೇಕು. ಬೆಳಗ್ಗೆ ಇದು ಮಾಡ್ತೇನೆ, ನಿಮಗೆ ಸಿಗ್ತೀನಿ ಆಯ್ತಾ. ಪಪ್ಪಾಯ ಹೇಗೆ ತುಂಬ್ತಾರೆ, ಏನು ಮಾಡ್ತಾರೆ ಅಂತ ಒಂದು ಕಡೆ ಗೊತ್ತಿರಲ್ಲ, ಅದು ತೋರಿಸ್ತೇನೆ. ಪಪ್ಪಾಯ ತುಂಬೋದು ಹೇಗೆ ತುಂಬ್ತಾರಂತ, ಪಪ್ಪಾಯ ಹೇಗೆ ಕಟಿಂಗ್ ಮಾಡ್ತಾರಂತ, ಹೆಂಗೆ ಕವರ್ ಮಾಡ್ತಾರಂತ ತೋರಿಸ್ತೇನೆ ಆಯ್ತಾ.
ಪ್ರೀತಿಗೆ ಮಾಡಿದಿ ಮೋಸ.
ಬೀಳ್ತಾವ ಕೆಟ್ಟ ಕನಸ, ಮಾಡಿದಂಗ ನೀ ಮೋಸ, ಮನಸ್ಸಿಗೆ ಇಲ್ಲ ಸೊಗಸ. ಮರೆತರು ನೀ ನನ್ನ, ಮರೆತಿಲ್ಲ ನಾ ನಿನ್ನ. ಆದರೂ ನನ್ನ ಪ್ರಾಣ ನೋಡಲ್ಲ ಬ್ಯಾರೆ ಹೆಣ್ಣ. ನಮ್ಮ ಊರಾಗ ನನ್ನಂಗ ಪ್ರೀತ್ಯಾಗ, ನಮ್ಮ ಊರಾಗ ನನ್ನಂಗ ಪ್ರೀತ್ಯಾಗ ಸಿಗುದಿಲ್ಲ ಹೋಗ ನಿನ್ನ. ಪ್ರೀತ್ಯಾಗ ಮಾಡಿದಿ ಮೋಸ, ಬೀಳ್ತಾವ ಕೆಟ್ಟ ಕನಸ, ಮಾಡಿದಿ ಹೆಂಗ ಮೋಸ, ಮನಸ್ಸಿಗೆ ಇಲ್ಲ ಸೊಗಸ, ಸೊಗಸ. ಸಾಲಾಗ ನಡಕ, ಸಾಲಾಗ ನಡಕ, ನನ್ನ ಬಾಜು, ನನ್ನ ಬಾಜು, ಇಬ್ಬರಿಗೂ ಸೇಮ ಪಕ್ಕ, ಮಚ್ಚ ಅದಾವ ಯಾಡಕ, ತೋರಿಸಿದಿ ನೀನಾಕ, ಮಾಡಿಪಾರ ನೀ ತರಕ, ನನ್ನ ಬಿಟ್ಟು ಬಾದಿನಿ ಯಾಕ, ಊರನ ಮಂದಿಗೆ ಏನು ಗೊತ್ತ, ನೀ ನನ್ನ ಬಿಟ್ಟಿ ಕೆಟ್ಟ ಕನಸ.
ಅಲ್ಲಿ ಹೋಗಿ ಬೆಳಗ್ಗೆ ಸಿಗ್ತೇನೆ, ಆಯ್ತಾ? ಹೋಗ್ಬೇಕು. ಇಲ್ಲಿಂದ ಏನಾದ್ರು ಒಂದು 5 ಕಿಲೋಮೀಟ್ರ್ ಇದೆ. 5 ಕಿಲೋಮೀಟ್ರ್ 1 ಗಂಟೆ ಹಿಡುತ್ತೆ. 1 ಗಂಟೆಯಲ್ಲಿ ಅಲ್ಲಿ ಸಿಗ್ತೇನೆ ನಿಮಗೆ ಮತ್ತೆ, ಆಯ್ತಾ?
ಹಳ್ಳದಂಡಿ ಹೊಲ ಪುರ ಒಡ್ಡಿನ ಮ್ಯಾಲ, ಅಲ್ಲಿ ಹುಂಚಿ ಗಿಡದ ಸಾಲ, ದಿನ ಹೊಕ್ಕೈತಿ ಕೆಂದ ಮಲ, ಕಣ್ಣ ಇಟ್ಟೀನಿ ಅದರ ಮ್ಯಾಲ, ಕಣ್ಣ ಇಟ್ಟೀನಿ ಅದರ ಮ್ಯಾಲ.
ಅಲ್ಲಿ ಹೋಗಿ ಬೆಳಗ್ಗೆ ಸಿಗ್ತೇನೆ, ಆಯ್ತಾ? ಹೋಗ್ಬೇಕು. ಇಲ್ಲಿಂದ ಏನಾದ್ರು ಒಂದು 5 ಕಿಲೋಮೀಟ್ರ್ ಇದೆ. 5 ಕಿಲೋಮೀಟ್ರ್ 1 ಗಂಟೆ ಹಿಡುತ್ತೆ. 1 ಗಂಟೆಯಲ್ಲಿ ಅಲ್ಲಿ ಸಿಗ್ತೇನೆ ನಿಮಗೆ ಮತ್ತೆ, ಆಯ್ತಾ?
ಹಳ್ಳದಂಡಿ ಹೊಲ ಪುರ ಒಡ್ಡಿನ ಮ್ಯಾಲ, ಅಲ್ಲಿ ಹುಂಚಿ ಗಿಡದ ಸಾಲ, ದಿನ ಹೊಕ್ಕೈತಿ ಕೆಂದ ಮಲ, ಕಣ್ಣ ಇಟ್ಟೀನಿ ಅದರ ಮ್ಯಾಲ, ಕಣ್ಣ ಇಟ್ಟೀನಿ ಅದರ ಮ್ಯಾಲ.
ಅನ್ನಿ ಚಿನ್ನಿ.
ಮುದ್ದು ಮನಸ್ಸಿನ ಪೆದ್ದು ಹುಡುಗಿ, ನಿನಗಾಗಿ ಇಟ್ಟೇನ ಈ ಜೀವ. ಹೃದಯದ ರಚ್ಚು, ಪ್ರೀತಿಯ ಹುಚ್ಚು ಹಿಡಿಸಿದಲ್ಲೇ ಮನಸ್ಸಿಗೆ.